ಹಾಯ್ ಹಲೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. ಇಂದಿನ ನಾನು ನಿನ್ನ ಜೊತೆ ನನ್ನ ಕತೆ ಧಾರಾವಾಹಿ ಸಂಚಿಕೆ ಏನಾಗಿದೆ ನೋಡೋಣ ಬನ್ನಿ. ಈ ಕಡೆ ಅಜಿತ್ತು, ಭೂಮಿ ಮನೆಯವರೆಲ್ಲರೂ ಕೂಡ, ಸಂಗೀತ, ಶ್ರವಣ್ ಎಲ್ಲರೂ ಹಬ್ಬದ ಸಡಗರ ಸಂಭ್ರಮದಲ್ಲಿ ಕುಳಿತಿರ್ತಾರೆ. ಇಲ್ಲಿ ತುಳಸಿ ಮುಂದೆ ಬಿಟ್ಟಿರ್ತಕ್ಕಂಥ ರಂಗೋಲಿ ನೋಡಿ ಅಜ್ಜಿ, ತುಂಬಾ ಚೆನ್ನಾಗಿ ಬಿಟ್ಟಿದೀಯ ರಂಗೋಲಿನ ಸಂಗೀತ ಅಂತ ಹೇಳಿ ಹೇಳ್ತಾಳೆ. ನಾನಲ್ಲ ಅಮ್ಮ ಬಿಟ್ಟಿದ್ದು, ಭೂಮಿ ಅಂತ ಹೇಳಿ ಹೇಳ್ತಾಳೆ. ಭೂಮಿ ಅಂತ ಹೇಳ್ತಿದ್ದಾಗೇನೆ ಅವಳಿಗೆ ಮುಖ ಇಷ್ಟ ಅಗಲ ಆಗ್ಬಿಡತ್ತೆ. ಅಷ್ಟರಲ್ಲಿ ರೈತರು ಊರಿಂದ ಎಲ್ಲ ರೈತರು ಬರ್ತಾರೆ. ರೈತರಿಂದ ಊರಿಂದ ಬಂದವರೇ ಬೆಳೆದಿರೋ ಬೆಳೆಗಳನ್ನೆಲ್ಲ, ಹಣ್ಣು, ಎಲ್ಲ ತರಕಾರಿ ಅದೆಲ್ಲ ತಂದಿರ್ತಾರೆ. ನೀವು ಅಮ್ಮ ನಮ್ಗೆ ಎಷ್ಟೊಂದು ಸಹಾಯ ಮಾಡಿದ್ದೀರಾ, ನಿಮ್ ಸಹಾಯನ ಮರೆಯಕ್ಕಾಗಲ್ಲ ನಾವು, ಒಂಥರ ದೇವಸ್ಥಾನ ಇದ್ದಾಗೆ ಇದು ಅಂತ ಹೇಳಿ ಹೇಳ್ತಾರೆ. ಬಹಳ ಸಂತೋಷ, ಬನ್ನಿ ಹಬ್ಬ ಮಾಡೋಣ ಅಂತ ಹೇಳಿ ಕರೀತಾರೆ. ಇಲ್ಲಮ್ಮ, ನಾವು ಊರಲ್ಲಿ ಹಬ್ಬ ಮಾಡ್ಬೇಕು, ಹೊರಡ್ತೀವಿ ಅಂತ ಹೇಳಿ ಹೇಳ್ತಾರೆ. ಆನಂತರ ಇವಳು ಅಜ್ಜಿ ಇದ್ದವಳು, ಅಂಜು ಬಾಯ್ಲಿ, ನಿನಗೆ ಒಡವೆ ಏನೋ ಕೊಡ್ಬೇಕು ಅಂತ ಹೇಳಿ ಕರೀತಾಳೆ. ಅಷ್ಟರಲ್ಲಿ ಈ ಕಡೆ ಅಜಿತ್ ಇದ್ದವನು ಭೂಮಿಗೆ, ಭೂಮಿ ನಿನ್ಗೆ ಹಬ್ಬದ ಉಡುಗೊರೆ ಕೊಡ್ತೀನಿ ಬಾಯ್ಲಿ ಅಂತ ಹೇಳಿ ರೂಮ್ಗೆ ಹೋಗಿ ಮದ್ವೆ ಆಗಿರ್ತಕ್ಕಂಥ ಒಪ್ಪಂದದ ಪತ್ರನ ಕೊಡ್ತಾನೆ. ನೋಡು, ಒಂದ್ ಕಾಪಿ ನನ್ನ ಹತ್ರ ಇತ್ತು, ಇನ್ನೊಂದು ಕಾಪಿ ನಿನಗ್ ಕೊಡ್ಬೇಕಿತ್ತು, ಆ ಕಾಪಿನ ನಿನ್ಗೆ ಕೊಡ್ತಾ ಇದೀನಿ, ಒಳ್ಳೆ ಉಡುಗೊರೆನೆ ಕೊಟ್ಲಿ ಬಿಡಿ ಹಬ್ಬದ ದಿನ ಅಂತ ಹೇಳಿ ಹೇಳ್ತಾಳೆ. ಸರಿ, ಇತ್ತ ಅಜ್ಜಿ ಅಂಜುಗೇನೋ ಕೊಡ್ಬೇಕು ಅಂತ ಕರೀತಾಳಲ್ಲ, ಕರೆದು ಬಿಟ್ಟು ಒಂದು ತಟ್ಟೆನಲ್ಲಿ ಒಡವೆ ಇಟ್ಬಿಟ್ಟು, ಈ ಒಡವೆನ ಅಜಿತ್ತು ಮದುವೆ ಆಗೋಳು, ಈ ಮನೆಗ್ ಸೊಸೆಯಾಗಿ ಬರೋಳ್ಗೆ ಅಂತ ಹೇಳಿ ನಾನು ಇಟ್ಟಿದ್ದೆ, ಆದ್ರೆ ಯಾರನ್ನೋ ಮದ್ವೆ ಆಗಿ ಬಂದ ಅವಳಿಗೆ ಯಾಕೆ ನಾನ್ ಕೊಡ್ಲಿ, ನಿನ್ನಿನ್ನೆ ಮನಸ್ವಿ ಅಂತ ಅನ್ಕೊಂಡು ನಾನು ನಿನಗೆ ಒಡವೆ ಕೊಡ್ತಾ ಇದೀನಮ್ಮ, ಚೆನ್ನಾಗ್ ಬದುಕು ಅಂತ ಹೇಳಿ ಆ ಒಡವೆನ ಕೊಡ್ತಾಳೆ. ಅನಂತರ ದೇವಯಾನಿ ತಗೊಂಡೋಗಿ ಅದನ್ನ ಇಡ್ತಾಳೆ. ಸರಿ, ಅಷ್ಟರಲ್ಲಿ ಇವರು ಹಳ್ಳಿಯಿಂದ ಬಂದಿರ್ತಕ್ಕಂಥವ್ರು, ನಾವು ಹೋಗ್ತೀವಿ, ನಾವು ಇನ್ನು ತಡವಾಯ್ತು ಅಂತೇಳಿ ಹೊರಡ್ತಾರೆ. ನಂತರ ಅಜ್ಜಿ ಇದ್ದವಳು, ಈಗೆಲ್ಲ ನಾವು ಮಂಡ್ಯ ಕಡೆ ಎಲ್ಲ ಮೊದ್ಲೆಲ್ಲ ಬೇರೆನೆ ಅಡುಗೆ ಮಾಡ್ತಿದ್ದೋ ಸಂಕ್ರಾಂತಿ ಹಬ್ಬ ಅಂದ್ರೆ, ಪೊಂಗಲ್ ಎಲ್ಲ ಮಾಡ್ತಿರ್ಲಿಲ್ಲ, ಈಗ ಅದನ್ನೇ ಎಲ್ಲ ವಾಡಿಕೆ ಮಾಡ್ಕೊಬಿಟ್ಟಿದ್ದಾರೆ, ಪೊಂಗಲ್ ಮಾಡ್ಬಿಡಿ ಅಂತ ಹೇಳ್ತಾರೆ. ಸಂಗೀತ ಮಾಡು ಅಂತ ಅಂದಾಗ ಅಂಜು ಇದ್ದವಳು ಅಷ್ಟಲ್ಲೇ, ಇಲ್ಲ ಅಜ್ಜಿ ನಾನ್ ಮಾಡ್ತೀನಿ, ನೀನ್ ಮಾಡ್ತೀಯಾ, ಭೂಮಿ ಮಾಡು ಅಂತ ಸಂಗೀತ ಅಂತಾಳೆ. ಭೂಮಿ ಮಾಡು ಅಂತ ಅಂತಿದ್ದಾಗೇನೆ ಆ ಪೈಪೋಟಿಗೆ ಯಾರ್ದೋ ಅಂಜು ಇಲ್ಲ ನಾನ್ ಮಾಡ್ತೀನಿ ಅಂತ ಬರ್ತಾಳೆ. ಸರಿ ಆಯ್ತು ಅಂತ ಹೇಳಿ ಆ ಕಡೆ ಮಾಡ್ಲಿಕ್ಕೆ ಅಂತ ಓಡ್ತಾರೆ. ಅಷ್ಟರಲ್ಲಿ ಇಲ್ಲಿ ಅಜ್ಜಿ, ಅಯ್ಯೋ ಬಹಳ ದೃಷ್ಟಿ ಆಗಿದೆ, ಅಪೇಕ್ಷೆನೂ ಕೂಡ ಸೇರ್ಕೊಂಡು ನಿನಗೆ ಬಹಳ ದೃಷ್ಟಿ ಆಗಿದೆ ಅಂತೇಳಿ ನಾಯಿ ಕಣ್ಣು, ನರಿ ಕಣ್ಣು, ಆ ಕಣ್ಣು ಈ ಕಣ್ಣು, ದುಷ್ಟರ ಕಣ್ಣು ಎಲ್ಲ ನಾಶವಾಗಿ ಹೋಗ್ಲಿ ಅಂತ ಉಪ್ಪು ತಗೊಂಡು ನೀಳ್ಸ್ಬಿಟ್ಟು, ತಗೋ ಪಲ್ಲವಿ, ತಗೊಂಡೋಗಿ ಆ ಕಡೆ ಇಡು, ಇದು ಹಾಕು ಅಲ್ಲಿಗೆ ಅಂತ ಹೇಳ್ಕೊಡ್ತಾಳೆ. ಅದನ್ನ ನೋಡಿದಂತಹ ಅಜಿತ್ತು ಕೂಡ ಉಪ್ಪು ತಗೊಂಡು ಪಲ್ಲವಿಕ್ಕೆ ನಿಂತ್ಕೊಳ್ಳಿ ಅಂತ ನಿಲ್ಸ್ಬಿಟ್ಟು ಭೂಮಿ ಹತ್ರ ಹೋಗಿ ನಾಯಿ ಕಣ್ಣು, ನರಿ ಕಣ್ಣು, ಆ ಕಣ್ಣು ಈ ಕಣ್ಣು ಎಲ್ಲ ದುಷ್ಟರ ಕಣ್ಣು, ಈ ಮನೆಯಿಂದಲೇ ನಾನು ಓಡಿಸ್ಬೇಕು ಅಂತ ಅನ್ಕೊಂಡಿರೋ ಕಣ್ಣು ಎಲ್ಲ ನಾಶವಾಗಿ ಹೋಗ್ಲಿ ಅಂತ ಹೇಳಿ ನಿಲ್ಸ್ಬಿಟ್ಟು ಪಲ್ಲವಿ ನಡೀರಿ ಹಾಕೋಣ ಅಂತ ಹೇಳಿ ಹೋಗಿ ಅಲ್ಲಿ ಮರದಡಿಗೆ ಹಾಕ್ಬಿಟ್ಟು ಬರ್ತಾನೆ.
ಆನಂತರ ಸರಿ ಪೊಂಗಲ್ ಮಾಡ್ಲಿಕ್ಕೆ ಅಂತ ಹೊರಡ್ತಾರೆ. ಪೊಂಗಲ್ ಮಾಡ್ಲಿಕ್ಕೆ ಹೊರಟಾಗ ಅಲ್ಲಿ ಭೂಮಿ ಕೇಳ್ತಾಳೆ, ಅಂಜು ಮೇಡಮ್ ನೀವು ಯಾವ ತರದ ಪೊಂಗಲ್ ಮಾಡ್ತೀರಾ, ಸೀನಾ ಖಾರ ಎರಡು ಕೂಡ ಮಾಡ್ತೀವಲ್ವಾ, ಹಂಗಾಗಿ ಯಾವ್ದು ಮಾಡ್ತೀರಾ ನೀವು ಅಂತ ಅಂದಾಗ, ನಾನು ಬಹಳ ಸ್ವೀಟ್ ಆಗಿದ್ದೀನಲ್ವಾ, ಹಾಗಾಗಿ ನಾನು ಸಿಹಿ ಪೊಂಗಲ್ ಮಾಡ್ತೀನಿ. ಆಯ್ತು ಹಾಗಾದ್ರೆ ನಾನು ಖಾರ ಪೊಂಗಲ್ ಮಾಡ್ತೀನಿ ಅಂತೇಳಿ ಖಾರ ಪೊಂಗಲ್ ಮಾಡ್ಲಿಕ್ಕೆ ಸಿದ್ಧತೆ ನಡೆಸ್ಕೊಳ್ತಾಳೆ. ಬಹಳ ಚೆನ್ನಾಗಿ ಅಜಿತ್ ಕೂಡ ಅಂದಿರ್ತಾನೆ, ತುಂಬಾ ಚೆನ್ನಾಗಿ ಮಾಡ್ತಾಳೆ ಅಂತ ಹೇಳಿ. ಸಂಗೀತನೂ ಕೂಡ ಭೂಮಿ ತುಂಬಾ ಚೆನ್ನಾಗಿ ಮಾಡ್ತಾಳೆ ಪೊಂಗಲ್ನ ಅಂತ ಹೇಳಿ ಹೇಳಿರ್ತಾಳೆ. ಆ ಪೈಪೋಟಿಗೂ ಕೂಡ ಇವಳು ಅಲ್ಲಿ ನಿಂತು ಮಾಡ್ತಾ ಇರ್ತಾಳೆ. ಅಷ್ಟರಲ್ಲಿ ಭಿಕ್ಷುಕರೆಲ್ಲರೂ ಕೂಡ ಬರ್ತಾರೆ. ಭಿಕ್ಷುಕರು ಬರೋದನ್ನ ನೋಡ್ಬಿಟ್ಟು ಅಪೇಕ್ಷಾ, ಏನು ಇಲ್ಲಿ ಬರ್ತಿದ್ದೀರಲ್ಲ, ಇವ್ರನ್ನ ಯಾರು ಕರ್ಸಿದ್ದು ಅಷ್ಟು ಗೊತ್ತಾಗ್ಬಾರ್ದ, ಅಲ್ಲಿ ಭಿಕ್ಷೆ ಬಿಡೋದ್ಬಿಟ್ಟು ಇಲ್ಲಿ ಯಾಕೆ ಬಂದಿದಾರ ಇವರು, ಎಲ್ಲಾರು ಬಾವಿಗೆ ಬಿದ್ದು ಸಾಯೋಗಿ ಅಂತ ಹೇಳಿ ಹೇಳ್ತಾಳೆ. ಹಾಗಂತಿದ್ದಾಗೇನೆ ಇಲ್ಲಿ ರಮಣಿಗೆ ಬಹಳ ಬೇಸರ ಆಗುತ್ತೆ. ಏನು ಅಂತ ಮಾತಾಡ್ತಾ ಇದೀಯ ಅಪೇಕ್ಷಾ ನೀನು, ಸ್ವಲ್ಪನಾದ್ರೂ ಗೌರವ ಬೇಡ ನಿನಗೆ, ಹೀಗೆಲ್ಲ ಮಾತಾಡ್ತಾರ, ನಾವೇ ಕರ್ಸಿರೋದು ಅವ್ರನ್ನ, ಅವರು ಎಲ್ರು ಭಿಕ್ಷುಕರೇ, ನಾವು ಮನೆಯಲ್ಲಿ ದೇವ್ರ ಹತ್ರ ಭಿಕ್ಷೆ ಬೇಡ್ತೀವಿ, ಅವ್ರು ದೇವಸ್ಥಾನದಲ್ಲಿ ಭಿಕ್ಷೆ ಬೇಡ್ತಾರೆ, ಅಷ್ಟೇ ವ್ಯತ್ಯಾಸ. ಅವ್ರನ್ನ ಹಾಗೆಲ್ಲ ಅಗೌರವದಿಂದ ಕಾಣ್ತಾರೆ ಹೇಳು, ಹಾಗೆಲ್ಲ ಕಾಣ್ಬಾರ್ದು, ನಾವೇ ದಾನ ಧರ್ಮ ಕೊಡ್ಲಿಕ್ಕೆ ಅಂತ ಕರ್ಸಿರೋದು ಅವ್ರನ್ನ, ಬನ್ನಿ ನೀವು ಅಂತ ಹೇಳ್ತಾ ಈ ಕಡೆ ಅಪೇಕ್ಷಾ ಈಗ ಅಂದ್ಬಿಟ್ರಲ್ಲಪ್ಪ ಅಂತೇಳಿ ಬೇಜಾರ್ ಮಾಡ್ಕೊಂಡು ಹೊಟ್ಟೋಗ್ತಾಳೆ. ಬೇಜಾರ್ ಮಾಡ್ಕೊಂಡು ಹೊಟ್ಟೋದ್ಮೇಲೆ ಅಲ್ಲಿ ಹೋಗ್ತಾನೆ, ಬಾಮ್ಮ ಹಬ್ಬ ಮಾಡೋಣ ಎಲ್ರು ಸರಿ, ನೀನ್ ಈಗ ಬೇಸರದಲ್ಲಿದ್ರೆ ನನಗ್ ಬೇಸರ ಆಗುತ್ತೆ. ಇಲ್ಲ ಅಪ್ಪ ನಾನು ಬರೋದಿಲ್ಲ, ನನಗೆ ಅಮ್ಮ ಅಂದಿದ್ರೆ ಏನ್ ಅನ್ನಿಸ್ತಿರ್ಲಿಲ್ಲ, ನೀವ್ ಅಂದಿದ್ರಿಂದ. ಹಾಗಾದ್ರೆ ಸಾರಿ ಕೇಳಲ್ಲ, ಬಸ್ಕಿ ಹೊಡಿಲ್ಲ, ಬೇಡಪ್ಪ, ಹಾಗಾದ್ರೆ ಬಾ ಮತ್ತೆ, ನೀನ್ ಇಲ್ದಲೆ ಹಬ್ಬ ಮಾಡಕ್ಕಾಗುತ್ತೆ ಹೇಳು, ಸಂತೋಷವಾಗಿ ಹಬ್ಬ ಮಾಡೋಣ ಬಾ ಅಂತ ಹೇಳಿ ಕರೀತಾರೆ ರಮಣ್ಣು. ಸರಿ ಹೋಗ್ತಾಳೆ ಜೊತೆನಲ್ಲಿ, ಎಲ್ಲ ಸಡಗರದಿಂದ ಹಬ್ಬ ಮಾಡ್ಲಿಕ್ಕೆ ಅಂತ ಆ ಕಡೆ ಹೊರಡ್ತಾರೆ. ಅಷ್ಟರಲ್ಲಿ ಅಲ್ಲಿ ಬಿಸಿಲಲ್ಲಿ ನಿಂತಿರ್ತಾರೆ. ಆ ಬಿಸಿಲಲ್ಲಿ ನಿಂತಿರೋದನ್ನ ನೋಡಿ ಶ್ರವಣಿಗೆ ಒಂಥರ ಬೇಸರ ಆಗುತ್ತೆ. ಬಂದವನು ಶ್ರವಣ್, ಯಾಕೆ ಇಲ್ಲಿ ನಿಂತಿದ್ದೀರಾ, ಹೋಗಿ ಅಲ್ಲಿ ನೆರಳಲ್ಲಿ ನಿಂತ್ಕೋ ಹೋಗಿ ಅಂತ ಹೇಳ್ತಾರೆ. ಎಲ್ರು ಕೂಡ ಹೋಗ್ತಾರೆ, ಆದ್ರೆ ಶಾರದಾ ಮಾತ್ರ ಕದ್ಲದೇ ಇಲ್ಲ, ಅಲ್ಲೇ ನಿಂತ್ಕೊಳ್ತಾಳೆ. ಅಲ್ಲಿ ನಿಂತಿರೋದ್ ನೋಡಿ ಅವನಿಗೊಂಥರ ಆಶ್ಚರ್ಯ ಆಗುತ್ತೆ ಶ್ರವಣಿಗೆ. ಆದ್ರೂ ಕೂಡ ಎಲ್ಲೋ ಒಂದೆಡೆ ಅವನ ಮನ್ಸು ಕೂಡ ಎಳಿತಾ ಇರುತ್ತೆ. ಎಷ್ಟೇ ಆಗ್ಲಿ ಗಂಡ ಹೆಂಡತಿ ಅನ್ನುವಂತಹ ಸಂಬಂಧ ಅಷ್ಟು ಸುಲಭವಾಗಿ ಬಿಟ್ಕೊಡ್ಲಿಕ್ಕೆ ಸಾಧ್ಯ ಇಲ್ಲ ಅಲ್ವಾ. ಹಾಗಾಗಿ ಕಾಯ ವಾಚ ಮನಸ್ಸ ನಿನ್ನನ್ನ ನಾನು ಧರ್ಮಿಣಿಯ ಸಹಧರ್ಮಿಣಿಯಾಗಿ ಸ್ವೀಕರಿಸಿ ನಾನು ಕೊನೆ ಉಸಿರೋರ್ಗೂ ಕೂಡ ಕಾಪಾಡ್ತೇನೆ ಅಂತ ಹೇಳಿ ಸುಮ್ಮನೆ ಸಪ್ತಪದಿ ತುಳಿತಾರ ಅಲ್ವಾ. ಹಾಗಾಗಿ ಏನೋ ಒಂದ್ ರೀತಿ ಅವನಿಗೂ ಕೂಡ ಎಲ್ಲೋ ಒಂದ್ ಕಡೆ ಒಂಥರ ತಳಮಳ ಆಗ್ತಾ ಇರ್ತದೆ. ನಿಂತ್ಕೊಳ್ತಾನೆ, ಅವಳು ಕೂಡ ಹಾಗೆ ನಿಂತಿರ್ತಾಳೆ. ಇಲ್ಲಿಗೆ ಈ ಒಂದು ಸಂಚಿಕೆ ಮುಕ್ತಾಯವಾಗ್ತದೆ. ನಿಮ್ಮೆಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ. ಮತ್ತೊಮ್ಮೆ ಮಗದೊಮ್ಮೆ ಎಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು.